ಇಲಾಖೆಗೆ, ತೋಟಗಾರಿಕಾ ಇಲಾಖೆಗೆ.
ಗೊಬ್ಬರವನ್ನು ಕಳ್ಳಸಂತೆಗೆ ಮಾರುವಂತ ಅಧಿಕಾರಿಗಳಿಗೆ, ಇದುವರೆಗೂ 2022-23ರಿಂದ ಲಕ್ಷಾಂತರ ರೂಪಾಯಿ ಅವ್ಯವಹಾರ ಮಾಡಿದ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಎಸಿ ರೂಮಲ್ಲಿ ಕುತ್ಕೊಂಡು ಕಡೂರಲ್ಲಿ ಮಾತಾಡುವಂತ ADH ಅಧಿಕಾರಿಗಳಿಗೆ.
ಧಿಕ್ಕಾರ, ಧಿಕ್ಕಾರ.
ಬಂಧುಗಳೇ ನಮಸ್ತೆ. ನಾನು ಮಲ್ಲಿಕಾರ್ಜುನ್ ಪಂಚನಹಳ್ಳಿ, KRS ಪಕ್ಷದ ಜಿಲ್ಲಾಧ್ಯಕ್ಷ, ಚಿಕ್ಕಮಗಳೂರು. ಇದು ಸ್ವಂತ ನಮ್ಮ ಹುಟ್ಟಿದ ಸ್ಥಳ ಪಂಚನಹಳ್ಳಿ.
ಹೋಬಳಿ
ಈ ರೈತರು ಎಲ್ಲ ಯಾವ್ದಕ್ಕೆ ಬಂದಾರೆ ಅಂತಂದ್ರೆ 2024-25ರಲ್ಲಿ ಗೊಬ್ಬರ ಬಂದು 22-23 ಬಂದಿದ್ದು ಗೊಬ್ಬರ ಕೊಟ್ಟಿವಿ ಅಂತ ಹೇಳ್ತಾರೆ.
22, 23.
ಲಕ್ಷಾಂತರ ರೂಪಾಯಿದು ನಮ್ಮ ಪಂಚನಹಳ್ಳಿ ರೈತರಿಗೆ ಯಾವುದೇ ಇದುವರೆಗೂ ಯಾರಿಗೂ ಸಹ ತಲುಪಿಲ್ಲ. ಈಗ 23-24ರದ್ದು ಏನೋ ಬಂದಿದೆ ಅಂತ ಹೇಳ್ತಾರೆ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ 4 ತಿಂಗಳಾಯ್ತು ಗೊಬ್ಬರ ಬಂದು. 500 ಚೀಲ ಇದೆ ಇದ್ರೊಳಗಡೆ, 500 ಚೀಲ ಗೊಬ್ಬರ ಇದೆ ಇದ್ರೊಳಗಡೆ. ಇದುವರೆಗೂ ಯಾರಿಗೂ ಕೊಟ್ಟಿಲ್ಲ. ನಾವೀಗ ಪ್ರಶ್ನೆ ಮಾಡಕ್ ಶುರು ಆದ್ಮೇಲೆ ನಾಳೆ ಎಲ್ಲ ತಪ್ಪಿ ಮಾಡ್ಕೊಡ್ತೀವಿ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆ ಅಧಿಕಾರಿಯಲ್ಲಿ ಕಡೂರ ಕುತ್ಕೊಂಡು ಹೇಳ್ತಾರೆ. ಅವು ಇನ್ನೊಬ್ರು ಡಿಸ್ಟ್ರಿಕ್ಟ್ ಆಫೀಸರ್ ಫೋನ್ ಮಾಡಿ ಹೇಳ್ತಾರೆ, ಪೂರ್ಣಿಮಾ ಅಂತ ಅವ್ರ ಹೆಸರು.
ಪಂಚನಹಳ್ಳಿ ಗೋಡನ್ ಇಲ್ಲ ಅಂತಾರೆ.
ಪಂಚನಹಳ್ಳಿಲಿ 25 ಜನಕ್ಕೆ ಕೊಡುವಷ್ಟು ಗೊಬ್ಬರ ಮಾತ್ರ ಅಲ್ಲಿ ಸ್ಟಾಕ್ ಇದೆ.
ಗೋಡನ್ ಇಲ್ಲ.
ಅಲ್ಲಿ ಯಾಕೆ ಅಂತ ನಾವು ಪ್ರಶ್ನೆ ಕೇಳಿದಾಗ ಅಲ್ಲಿ ಜಾಗದ್ದು ಕಮ್ಮಿ ಇದೆ ಅಂತ ಅವ್ರು ಹೇಳ್ತಾರೆ.
ದಾಸ್ತಾನು ಮಾಡಲು ಗೋಡನ್ ಸಮಸ್ಯೆ ಇದೆ.
ಗೋಡನ್ ಸಮಸ್ಯೆ ಇದೆ, ಅಲ್ಲಿ ಜಾಗ ಇಲ್ಲ ಅಂತ. ಇಲ್ಲಿ ನೋಡ್ಬೋದು, ತೋರಿಸಿ ಸರ್. ಇದು ಇಡೀ ಗೊತ್ತಿಲ್ಲ ಅನ್ನೋದು ನಮಗೂ ಗೊತ್ತಿದೆ.
ಗೋಡನ್ ತೋರಿಸಿ ಹಂಗೆ. ಗೋಡನ್.
ಹ್ಮ್.
ಅವರು ಫೋನ್ ಫಸ್ಟು ನಮ್ಮದು ಫೋನು, ಅವ್ರ ದುಡ್ಡಾಗಲ್ಲ ಫೋನ್ ಇರೋದು. ಸರ್ಕಾರ ತೆರಿಗೆ ಹಣದಿಂದ, ಜನಗಳ ಸಾರ್ವಜನಿಕರ ತೆರಿಗೆ ಹಣದಿಂದ ಅವರಿಗೆ ಮೊಬೈಲ್ ಕೊಡಿಸಿರೋದು. ಅವ್ರನ್ನ ಕರೆಕ್ಟಾಗಿ ಫೋನ ರಿಸೀವ್ ಮಾಡಿ ಉತ್ತರ ಕೊಡೋಕೆ ಹೇಳಿ. ಫೋನ್ ಪಟ್ಟಂತ ಕಟ್ ಮಾಡ್ತಾರೆ.
ಹೇಳ್ತೀನಿ ಬಿಡಿ, ಹೇಳ್ತೀನಿ.
ಅಲ್ಲ, ಇಲ್ಲಿ ರೈತರುಗಳು ಕೂತಾರೆ, ಅವ್ರ ಹತ್ರ ಮಾತಾಡಿ ರೈತರುಗಳು ಕೇಳ್ತಾರೆಲ್ಲ ಹೇಳಿ.
ಈಗ ಈ ವಾರದಲ್ಲಿ ಗೊತ್ತು, ಈಗ ನೀವೇ ಫೀಲ್ಡ್ ಅವ್ರ ಹತ್ರ
ಸರ್, ನಾನು ಚೇತನ್ ಅಂತ ಹೇಳಿ ಮಾತಾಡೋದು ಸರ್.
ಕಳ್ಸ್ಕೊಡ್ತೀನಿ ಬಿಡಿ.
ಕೂರು ಸರ್, ಧಿಕ್ಕಾರ ಕೂರು ಸರ್.
ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ಕಾರ, ಹೇಳ್.
ನಾನು ಚೇತನ್ ಸರ್ ಮಾತಾಡೋದು ಪಂಚನಹಳ್ಳಿಯಿಂದ.
ಹ್ಞೂ, ಹೇಳ್ ಚೇತನ್.
ಹಾಂ ಸರ್, ಅದೇ ಈಗ ಏಡಿಗೂ ಮಾಡಿದ್ವಿ ಸರ್. ಅವರು ಪೂರ್ಣಿಮಾ ಮೇಡಮ್ ಅವ್ರು ಮಾತಾಡಿದ್ರು ಸರ್.
ಹ್ಮ್.
ಮೇಡಮ್ ಅವರೇ, ಹಿಂಗೆ ಹಿಂಗೆ ಗೊಬ್ಬರ ಬಂದು 3 ತಿಂಗಳಾಗಿದೆ, ಹೋದ ವರ್ಷದ ಗೊಬ್ಬರ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀರಂತ ಸರ್ ನೀವು. ಹೋದ ವರ್ಷದ 2024-25 ಗೊಬ್ಬರ ಕೊಟ್ಟಿದ್ದೀರಂತೆ ಪಂಚನಹಳ್ಳಿಗೆ.
ಹ್ಮ್ ಹ್ಮ್.
ಯಾವ ರೈತರಿಗೆ ಕೊಟ್ಟಿದ್ದೀರ ಅನ್ನೋದ್ರ ಬಗ್ಗೆ ಮಾಹಿತಿ ನಿಮ್ಮ ಹತ್ರ ಇದೆಯಾ ಸರ್?
24, 25 ಅಲ್ಲೇ ಕೊಟ್ಟಿದ್ವಲ್ಲ.
ಯಾರಿಗೆ ಪಂಚನಹಳ್ಳಿ ಬಂದು ಕೊಟ್ಟಿದ್ದೀರಾ ಸರ್ ನೀವು?
ಹೌದು ಹೌದು.
ಯಾರಿಗೆ ಕೊಟ್ಟಿದ್ದೀರಾ ಸರ್?
ಪಂಚನಹಳ್ಳಿ ಕೊಟ್ಟಿಲ್ಲ, ಇಲ್ಲಿಂದ ಬಂದು ತಗೊಂಡೋಗೋರಂತೆ.
ಸರ್ ಹಾಂ ಸರ್, ಮತ್ತೆ ನೀವು ಪಂಚನಹಳ್ಳಿ ಕೊಟ್ಟಿದ್ದೀನಿ ಅಂತ ಹೇಳ್ತೀರಾ ಒಂದ್ಸತಿ, ಅಲ್ಲೇ ಬಂದು ತಗೊಂಡೋದ್ರು ಅಂತ ಒಂದ್ಸತಿ ಹೇಳ್ತೀರಾ?
24, 25 ಅದಕ್ಕೆ ಈ ಸಲ ನಾನು ಅಲ್ಲೇ ಕೊಡ್ತಾ ಇರೋದು ಚೇತನ್.
ಹಾಂ, ಹೋದ್ ಸತಿ ಏನಾಯ್ತು ಸರ್ ಗೊಬ್ಬರ? ಯಾರಿಗೆ ಕೊಟ್ಟಿದ್ದೀರಿ ಸರ್? ಯಾರು ರೈತರು?
ಅಲ್ಲಪ್ಪ, ಅದು ಹಿಂದಿನ ವರ್ಷ 23, 24 ಅಲ್ಲ.
ಹಾಂ ಸರ್, ಓಕೆ ಸರ್. 23-24ರಲ್ಲಿ ಪಂಚನಹಳ್ಳಿ ರೈತರಿಗೆ ಕೊಟ್ಟಿದ್ದೀರಾ ಸರ್ ನೀವು ಗೊಬ್ಬರನ?
24ರಲ್ಲಿ ಕೊಟ್ಟಿಲ್ಲಪ್ಪ, 23.
ಹಾಂ ಸರ್, ಓಕೆ, 23ರಲ್ಲಿ ಕೊಟ್ಟಿದ್ದೀರಾ.
ಹೌದು.
ಇಷ್ಟು ರೈತರಿಗೆ ಕೊಟ್ಟಿದ್ದೀರಾ ಅನ್ನೋದು ನಿಮ್ಮ ಹತ್ರ ಮಾಹಿತಿ ಇದೆಯಾ ಸರ್ ಅದ್ರ ಬಗ್ಗೆ?
ಹೌದು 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 ಚೇತನ್, ನಾನು ಕಳ್ಸ್ಕೊಡ್ತೀನಿ ತಗ. ಈಗ ಅಲ್ಲಿ ಬರ್ತಾರಲ್ಲ ಕೊಡಕ್ಕೆ, ಈಗ ಅವ್ರಿಗೆ ಕೊಡೋದಿದು, ಬೇರೆಯವ್ರಿಗೆ ಕೊಡಲ್ಲ.
ನೀನೇ ಬಾರಣ ಶಂಕರಣ್ಣ, ಈ ಕಡೆ ಬಾ,
ಹಾಂ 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 ಹಾಂ. ಏನು ಹೇಳಿದ್ರು ಅಂದ್ರೆ, ಪೂರ್ಣಿಮಾ ಮೇಡಮ್ ಅವ್ರು ಕೇಳಿದ್ಕೆ ಅವ್ರು ಏನು ಹೇಳಿದ್ರು, ಜಯದೇವ್ ಮೇಡಮ್ ಅವರೇ, ನೀವು ಕಡೂರಿಗೆ ಬಂದು, ನಾವು ರೈತರುಗಳು ಪಂಚನಹಳ್ಳಿಯಿಂದ ಕಡೂರಿಗೆ 42 ಕಿಲೋಮೀಟ್ರ್, ಅಲ್ಲಿ ಬಂದು ನಾವು ತಗೊಂಡ್ಬರ್ಲಿಕ್ಕೆ ಆಗಲ್ಲ, ಕಾಸ್ಟ್
ನೀವೆಲ್ಲ ಸರಿ ಇಲ್ಲ ಬಿಡ್ರಿ.
ಬೇಡ ಚೇತನ್, ನಾನು ಅದೇ ಉದ್ದೇಶಕ್ಕಲ್ವಪ್ಪ.
ಜಾಸ್ತಿ ಬರುತ್ತೆ ಸರ್ ನಮಗೆ ರೈತರಿಗೆ.
ಈಗ ನೀನ್ APMC letter ಬರ್ಕೊಟ್ರು, ಗೋಡೌನ್ ಮಾಡಿ ಅಲ್ಲಿ ಯಾಕೆ ಕೊಡ್ತಾ ಇದ್ದೀನಿ ಹೇಳು?
ಹಾಂ ಸರ್, ಮತ್ತೆ ನೀವೇನು ಹೇಳಿ ಮೇಡಮ್ ಅವ್ರ ಕೈಲಿ ಏನು ಹೇಳಿದಿರಂತೆ? ಮೇಡಮ್ ಅವ್ರು ಹೇಳಿದ್ರು, ಆ ಗೋಡನ್ ಶಾರ್ಟೇಜ್ ಇದೆ ಮೇಡಮ್, ಇಲ್ಲಿ ಕೊಡೋಕ್ಕಾಗಲ್ಲ, ಒಂದು 20 ರೈತರಿಗೆ ಮಾತ್ರ ಕೊಡ್ಬೋದು, ಅಲ್ಲಿ ಗೋಡನ್ ಎಲ್ಲ ಪಂಚನಹಳ್ಳಿ ಅಂತ ಹೇಳಿದ್ರಂತೆ. ನೀವು ಆ ಥರ ಹೇಳೋದು ತಪ್ಪು ಸರ್. ನೀವು ಸರ್, ನಮ್ಮ ಕಡೂರು ತಾಲೂಕಿಗೆ ಕೊಡ್ಬೋದು ಸರ್.
ಈಗ ನಿಮ್ಮಲ್ಲಿ ಇದೆಯಲ್ಲ ಮೆಟೀರಿಯಲ್
ಪಂಚನಹಳ್ಳಿಲಿ ಇರ್ತಕ್ಕಂಥ ಗೋಡನ್ಗಳು ಕಡೂರು ತಾಲೂಕಿಗೆ ಕೊಡ್ಬೋದು, ಅಷ್ಟು ಗೋಡನ್ ಇದೆ ನಮ್ಮೂರಲ್ಲಿ.
ಯಾಕೆ ಅಷ್ಟು ಎಕ್ಸೈಟ್ಮೆಂಟ್? ನಿಮ್ಮ ಊರಲ್ಲಿ ಇಟ್ಟಿದೀವಲ್ಲಪ್ಪ.
ಹಾಂ ಸರ್, ಇಟ್ಟಿದ್ದೀರಿ. ಎಷ್ಟು ಜನ
APMC ಇಟ್ಟಿಲ್ವಾ?
ರಾಗಿನ ಕೊಡ್ತಾರೆ.
ನಿಮ್ ಕಣ್ಣೆದ್ರಿಗೆ ಇಲ್ವಾ ಈಗ ಅದು?
ಇದೆ ಸರ್, ಗೊಬ್ಬರ ಕಣ್ಣಿದ್ರಿಗಿದೆ. ನೀವು 3-4 ತಿಂಗಳು
ಕೊಡ್ತೀನಿ ಬಿಡು. ಈಗ ನಿಮ್ಗೆ ಕೊಡ್ಲಿಲ್ಲ ಅನ್ನೋದೊಂದಿದೆ. ನನ್ಗೆ ಏನ್ ಗೊತ್ತಾ, ಈಗ ಚಿಕ್ಕನಹಳ್ಳಿಲೆಲ್ಲ 800
ಸರ್, ನನಗೆ ಕೊಡ್ಲಿಲ್ಲ ಅಂತ ನಾನು ಕೇಳ್ತಾ ಇಲ್ಲ ಸರ್, ರೈತರಿಗೆ ಎಲ್ಲರಿಗೂ ತಲುಪಲಿ ಅಂತ ನನ್ನ ಉದ್ದೇಶ ಅಷ್ಟೇ
ಕೊಡ್ತೀನಿ ಚಂದ್ರ, ನಿಮ್ಗೆ ಈಗ 3 ಡೇಸ್ ಅಲ್ಲಿ ಕಳಿಸ್ತೀನಿ. 3 ಡೇಸ್ ಅಲ್ಲಿ ಮುಗ್ಸೇ ಬಿಡೋಣ, ಕಳಿಸ್ಕೊಡ್ತೀನಿ
ಸರ್. ಅದು ಲೀಸ್ಟ್ ಇಟ್ಕೊಂಬರ್ಬೇಕು, ಲೀಸ್ಟ್ ಇಟ್ಕೊಂಬರ್ಬೇಕು ಸರ್ ನೀವು. ಅದು ಯಾರ್ಯಾರಿಗೆ ಕೊಟ್ಟು ರೈತರಿಗೆ 2023-24ರಲ್ಲಿ ಗೊಬ್ಬರ ಕೊಟ್ಟಿದ್ವಿ ಅಂತ ಅವ್ರು ADH ಹೇಳ್ತಾ ಇದ್ದಾರೆ.
ಎಲ್ಲ ಅಲ್ಲಿ ಲಿಸ್ಟ್ ಇಟ್ಕೊಂಡೆ ಕೊಡ.
ಯಾವುದೇ ಕಾರಣಕ್ಕೂ ರೈತರಿಗೆ ಸಿಕ್ಕಿಲ್ಲ. ಕೆಲವೊಂದು ಜನ ಮಾತ್ರ ಯಾರೋ ಟ್ರ್ಯಾಕ್ಟರ್ ಮಾಡ್ಕೊಂಡು ಹೋಗಿ ಲೋಡ್ ಗಟ್ಟಲೆ ತಗೊಂಬಂದು ಅವ್ರ ತೋಟಗಳಿಗೆ ಹಾಕೊಂಡಿದ್ದಾರೆ. ರೈತರು ಪ್ರಾಮಾಣಿಕವಾದ ರೈತರಿಗೆ ಏನಿದೆ ಆ ಲಿಸ್ಟ್ ಪ್ರಕಾರ ಏನಿದೆ ಆ ರೈತರಿಗೆ ತಲುಪಿಸಿದ್ರು ಇವರು. ಇವತ್ತು ರೈತರು ಯಾರು ಪ್ರಶ್ನೆ ಮಾಡ್ತಿರ್ಲಿಲ್ಲ. AD ಕೇಳಿದ್ರು ಸಹ, ಮೇಡಮ್ ಅವ್ರ ಕೈಲಿ ಸಹ ADH ಏನ್ ಹೇಳ್ತಾರೆ, ಪಂಚನಹಳ್ಳಿ ಗೋಡನ್ ಇಲ್ಲ ಅಂತ ಹೇಳ್ತಾರೆ. ಕಡೂರು ತಾಲೂಕಿಗೆ ಆಗೋಷ್ಟು ಗೋಡನ್ ನಮ್ಮಲ್ಲಿದೆ, ಸ್ಟಾಕ್ ಇದೆ, ತಂದು ಕೊಡ್ತೀವಿ. ತಂದು ಇಳ್ಸಕ್ ಬೇಕಾದಷ್ಟು ಗೋಡನ್ಗಳು ಇದಾವೆ. ಇಳ್ಸಕ್ಕೆ ಹೇಳೋ ಆಗದಲ್ಲೇ ಸುಮ್ಮನೆ ಯಾರಿಗೋ ಫೋನ್ ಮಾಡಿದ್ಕೊಂಡು ನಾವು ಬಾರಪ್ಪ ನಿನಗೆ ಎಷ್ಟು ಬೇಕಷ್ಟು ಕಳಿಸ್ತೀನಿ ಆ ಥರ ಹೇಳಿದ್ರೆ ಮಾಡಬಾರ್ದು ಆ ಮಾತಾ, ಆ ಕೆಲಸ ಮಾಡಬಾರ್ದು.
ನೀವೇ ನಿನಗೆ ನನಗೆ ಹೇಳಿದ್ರು ಅಂತ ಹೇಳಿರು, ನನಗೆ ಹೇಳಿರು ಅಂತ
ಆ ಮಾತೆಲ್ಲ ಹೇಳ್ಬಾರ್ದು ಅವರು. ಅವ್ರದ್ದು ಏನಿದೆ, ರೈತರು ಪ್ರಾಮಾಣಿಕವಾದ ರೈತರಿಗೆ ಏನೇ ಒಂದೇ ಚೀಲ ಬರಲಿ ರೈತರಿಗೆ, ಸರ್ಕಾರದಿಂದ ಬರ್ತಕ್ಕಂಥ ನೇರವಾಗಿ ರೈತರಿಗೆ ತಲುಪಬೇಕದು. ಕಾಳ ಸಂತೆಗೆ ಹೋಗಬಾರ್ದು, ಡಕಾಯಿತರ ಕೈ ಸೇರಬಾರ್ದು. ಪ್ರಾಮಾಣಿಕವಾದ ರೈತರಿಗೆ ಮಾತ್ರ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ.
ಮಾತಾಡಿ ಸರ್, ನೀವು ಮಾತಾಡಿ.
22, 23.
2022-23ರಲ್ಲಿ ಗೊಬ್ಬರ ಕೊಟ್ಟಿದೀವಿ ಅಂತ ಹೇಳ್ತಿದ್ದಾರೆ. ನಾವು ಕೇಳ್ತಿರೋದೇನು, ದಾಖಲೆ ಸಮೇತ ತಗೊಂಬಂದು ನಮಗೆ ಕೊಡಿಸಿ, ಲಿಸ್ಟ್ ತೋರಿಸಿ, ಯಾರು ರೈತರಿಗೆ ಕೊಟ್ಟಿದ್ದೀರಾ, ಏನ್ ಬಿಟ್ಟಿದ್ದೀರಾ.
ಲಿಸ್ಟು.
ಈಗ ಆ ಲಿಸ್ಟಲ್ಲಿ ಇರ್ತಕ್ಕಂಥ ರೈತರು ನಮ್ಮ ಪಂಚನಹಳ್ಳಿ ರೈತರನ್ನು ಕರೆಸ್ತೀವಿ ನಾವು. ನೋಡಿ, ಆ ರೈತರಿಗೆ ತಲುಪಿದೆಯಲ್ವ ನೀವೇ ಡೈರೆಕ್ಟಾಗಿ ಕೇಳಿ. ಇಲ್ಲ ಅಂತ ಹೇಳ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಅದನ್ನ ಕಟ್ಕೊಡಿ. ಇವತ್ತು ಸುಮ್ಮನೆ ಇಲ್ಲದ ಅಪ ಹೇಳ್ಕೊಂಡು ನೀವು ಸುಳ್ಳು ಸುಳ್ಳು ಹೇಳ್ಕೊಂಡು ಅನ್ಯಾಯ ಮಾಡಬೇಡಿ ರೈತರಿಗೆ, ದಯವಿಟ್ಟು.
ಕೊಡ್ತಾ ಇರೋದು ಈಗ ಗೋಡನ್ ಸಮೇತನೇ ಕಳಿಸ್ತೀವಿ ನಾವು. ಇದನ್ನ ಅಧಿವೇಶನದಲ್ಲಿ ಚರ್ಚೆ ಮಾಡಂಗೂ ಮಾಡ್ತೀವಿ. ಹಾಂ.